Madhya Pradesh ದ ಭೂಪಾಲ್ನಲ್ಲಿ ರಾಜಕೀಯದಲ್ಲಿ ಸಾಕಷ್ಟು ಏರಿಳಿತಗಳು ಸಂಭವಿಸ್ತಾ ಇದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಒಬ್ಬ ನಾಯಕರು ತಮ್ಮ ಪತ್ನಿ, ಸಹೋದರಿ ಸೇರಿದಂತೆ ಕುಟುಂಬ ಸಮೇತವಾಗಿ ಅವರು ಬಿಜೆಪಿಗೆ ಸೇರ್ಪಡೆಗೊಂಡಿದ್ದಾರೆ. ಹೌದು, ಇಂತಹದ್ದೊಂದು ಘಟನೆ ಭೂಪಾಲ್ನಲ್ಲಿ ನಡೆದಿರುವಂತದ್ದು. ಭೂಪಾಲ್ನ ಪ್ರಭಾವಿತರಾಗಿ ಪ್ರಭಾವಿ ನಾಯಕರು ಅಂತ ಅನಿಸ್ಕೊಂಡಿದ್ದಂತಹ ಒಬ್ಬ ವ್ಯಕ್ತಿ ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲಿ ಕಾಂಗ್ರೆಸ್ ಶಾಸಕ ಬಿಜೆಪಿ ಸೇರಿರುವುದು Madhya Pradesh ದ ಕಾಂಗ್ರೆಸ್ಗೆ ಸಾಕಷ್ಟು ಆಘಾತ ನೀಡಿದೆ ಅಂತಾನೆ ಹೇಳಬಹುದು. Madhya Pradesh ದ Chhindwara ಜಿಲ್ಲೆಯ amarwada ಕಾಂಗ್ರೆಸ್ ಶಾಸಕ kamlesh shah ಬಿಜೆಪಿಗೆ ಸೇರ್ಪಡೆಗೊಂಡಿದ್ದಾರೆ. ಕಾಂಗ್ರೆಸ್ ಹಿರಿಯ ನಾಯಕ, ಮಾಜಿ ಮುಖ್ಯಮಂತ್ರಿ Kamal Nath ಅವರ Chhindwara ಜಿಲ್ಲೆಯ ಶಾಸಕ ಬಿಜೆಪಿ ಸೇರಿರುವುದು ಅಚ್ಚರಿಯ ರಾಜಕೀಯ ಬೆಳವಣಿಗೆಗಳಿಗೆ ಕಾರಣ ಆಗಿದೆ. ಪತ್ನಿ, ಸೋದರಿ ಸಮೇತರಾಗಿ ಬಿಜೆಪಿಗೆ 2013, 2018 ಮತ್ತು 2023ರ ವಿಧಾನಸಭಾ ಚುನಾವಣೆಯಲ್ಲಿ ಅಮರಾವರದಿಂದ ಶಾ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆದ್ದಿದ್ದಾರೆ. ಇನ್ನು kamlesh shah ತಮ್ಮ ಪತ್ನಿ ಹರಾಯಿ ನಗರದ ಪಾಲಿಕೆ ಅಧ್ಯಕ್ಷ ಮಾಧ್ವಿ ಶಾ ಹಾಗೂ ಸಹೋದರಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಕೇಸರ್ ನೇತಮ್ ಅವರ ಜೊತೆಗೆ ಬಿಜೆಪಿಯನ್ನ ಸೇರ್ಕೊಂಡು ಸಾಕಷ್ಟು ಅಚ್ಚರಿಗೆ ಕಾರಣರಾಗಿದ್ದಾರೆ.